ಎಲ್ಲರಿಗೂ ನಮಸ್ಕಾರ. ಈಗ ಮೂಳೆ ಸಂಧಿ ತೊಂದರೆಗೆ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಮಾತ್ರೆ ಔಷಧಿಗಳಿಲ್ಲದೆ ಸರಳ ವಿಧಾನಗಳನ್ನು ಏನಾದರೂ ಬಳಸಬಹುದು. ಏಕೆಂದರೆ ಶಸ್ತ್ರಚಿಕಿತ್ಸೆ ಮಾಡಿದರೆ ಶಸ್ತ್ರಚಿಕಿತ್ಸೆಯಿಂದ ಏನಾದರೂ ಭಯ ದೊಡ್ಡ ಸಮಸ್ಯೆಯಾಗಬಹುದು ಎಂದು ಕೆಲವರು ಯೋಚಿಸುತ್ತಾರೆ. ಮಾತ್ರೆ ಕೆಲವು ದಿನ ಮಾತ್ರ ತೆಗೆದುಕೊಳ್ಳಬೇಕೆಂದು ಹೇಳಿದರು ಅದರಿಂದ ಏನಾದರೂ ಕಿಡ್ನಿಗೆ ಹಾನಿಯಾಗುತ್ತದೆ ಅಥವಾ ಬಹಳ ದಿನ ಮಾತ್ರೆ ತೆಗೆದುಕೊಳ್ಳಬೇಕೆಂದು ಹೇಳಿದರೆ ಕೆಲವರು ಕೇಳುತ್ತಾರೆ. ಆದ್ದರಿಂದ ಈಗ ಶಸ್ತ್ರಚಿಕಿತ್ಸೆ ಇಲ್ಲದೆ ಮತ್ತು ಮಾತ್ರೆ ಔಷಧಿಗಳಿಲ್ಲದೆ ಮೂಳೆ ಸಂಧಿ ತೊಂದರೆಯನ್ನು ಸರಳ ವಿಧಾನಗಳಿಂದ ಗುಣಪಡಿಸಬಹುದು. ಸರಳ ವಿಧಾನಗಳು ಇಲ್ಲ, ಮನೆ ಚಿಕಿತ್ಸೆಗೆ ಬದಲಾಗಿ ಯಾವುದೇ ಪಕ್ಕ ಪರಿಣಾಮವಿಲ್ಲದ ಸರಳ ಚಿಕಿತ್ಸೆಗಳು ಇದೆ. ಹೌದು, ಇದಕ್ಕೆ ಒಂದು ಉತ್ತರ ಇದೆ, ಖಂಡಿತವಾಗಿಯೂ ಸಾಧ್ಯ. ಅದು ಯಾವಾಗ ಅಂದರೆ ಮುಂಚೆ ಪ್ರಯತ್ನಿಸಿದರೆ ಬಹಳ ಬೆಳೆಯುತ್ತದೆ. ಎಲುಬು ಮುರಿತಕ್ಕೆ ಡಾಕ್ಟರ್ ನೋಡಿದ ಮೇಲೆ ಖಂಡಿತವಾಗಿಯೂ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಮಾಡಬೇಕು ಎಂದು ಹೇಳುತ್ತಾರೆ. ಆಗ ಈ ಮುಖ್ಯವಾಗಿ ಯೋಚಿಸಬೇಕಾದ ವಿಷಯ ಏನೆಂದರೆ ಬಹಳಷ್ಟು ಜನರಿಗೆ ಇದು ಬರುವುದಿಲ್ಲ. ಒಳ್ಳೆಯ ಐಡಿಯಾ ಒಳ್ಳೆಯದಾಗಿ ನಡೆಯುತ್ತದೆ. ಅವರು ಹೀಗೆ ಹೇಳುತ್ತಾರೆ, ಅದನ್ನು ಸ್ವಲ್ಪ ಸಹಿಸಿಕೊಳ್ಳಿ. ಈ ರೀತಿಯ ಮೂಳೆ ಸಂಧಿ ತೊಂದರೆ ಇದ್ದರೂ ಹೆಚ್ಚು ತೊಂದರೆ ಇಲ್ಲದೆ ದೊಡ್ಡ ಸಮಸ್ಯೆ ಏನೂ ಇಲ್ಲ. ಕೆಲವೊಮ್ಮೆ ಸ್ವಲ್ಪ ನೋವು ಉಂಟಾಗುತ್ತದೆ. ನಿಮಗೆ ಮಾತ್ರೆ, ಔಷಧಿಗಳು, ಇಂಜೆಕ್ಷನ್, ಶಸ್ತ್ರಚಿಕಿತ್ಸೆ ಇಲ್ಲದೆ ಈ ಸರಳ ಪಾಟಿ ಚಿಕಿತ್ಸೆಯನ್ನು ಹೇಳುತ್ತಾರೆ. ಆ ಕಾಲದ ಮನೆ ಚಿಕಿತ್ಸೆಗಳು, ಪಾಟಿ ಚಿಕಿತ್ಸೆಗಳು, ಈ ರೀತಿಯ ಸರಳ ವಿಧಾನಗಳು ಖಂಡಿತವಾಗಿಯೂ ಇವೆ. ಮುಖ್ಯವಾದವು ಏನೆಂದರೆ ಮೂಳೆ ನೋವು ಸಂಧಿ ತೊಂದರೆಯ ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿ ಓಡಲು ಸಾಧ್ಯವಿಲ್ಲ, ಕುಕ್ಕಿಸಲು ಸಾಧ್ಯವಿಲ್ಲ. ಮೊದಲು ನಾವು ಮಾಡಬೇಕಾದದ್ದು ಹೆಜ್ಜೆ ಹಾಕುವುದನ್ನು ಮತ್ತು ಕುಕ್ಕಿಸುವುದನ್ನು ಕಡಿಮೆ ಮಾಡಿ, ಹೆಚ್ಚು ನಡಿಗೆ ಮಾಡಿ ನಾರ್ಮಲ್ ಆಗಿ ಹೋಗಬಹುದು. ಹಾಗೆ ಹೆಚ್ಚು ಒತ್ತಡ ಹಾಕಿ ನಾರ್ಮಲ್ ಆಗಿ ಉತ್ತಮ ಸಂಧಿ ಹೊಂದಿರುವವರು ಎಷ್ಟು ದೂರ ನಡಿಗೆಯಲ್ಲಿ ಹೋಗುತ್ತಾರೆ. ಆ ಮಟ್ಟಿಗೆ ನಾವು ಸ್ಪರ್ಧೆ ಮಾಡಿ ನೋಡಬಾರದು. ಆದ್ದರಿಂದ ಇದು ವಿಧಾನ ಒಂದು ಎಂದರೆ ಹೆಜ್ಜೆ ಹಾಕಬಾರದು ಮತ್ತು ಕುಕ್ಕಿಸಬಾರದು, ಹೆಚ್ಚು ಒತ್ತಡ ನೀಡಬಾರದು, ಮೆಟ್ಟಿಲು ಹೆಚ್ಚು ಏರಿ ಇಳಿಯುವುದನ್ನು ತಪ್ಪಿಸಿಕೊಳ್ಳಬೇಕು. ಇದು ಮನೆ ಸರಳ ವಿಧಾನ. ಎರಡನೇದು, ಆ ನೋವು ಇರುವಾಗ, ಸ್ವಲ್ಪ ಕಡಿಮೆ ನೋವು ಇರುವಾಗ ಸ್ವಾತಂತ್ರ್ಯ ನೀಡಬಾರದು. ಕೆಲವು ಸಮಯಗಳಲ್ಲಿ ಬಂದು ಶೋತ ಏನಾದರೂ ಆಯುಧ, ನೀರಿನ ಶೋತ ಏನಾದರೂ ಆಯುಧಗಳೊಂದಿಗೆ ಇದ್ದ ಹಿಮ ಒತ್ತಡ ನೀಡಬೇಕು. ಅದಕ್ಕೆ ಜೊತೆಯಾಗಿ ಮಹಿಳೆಯರು ಸುತ್ತಮುತ್ತ ನೋವು ಮತ್ತು ಉರಿ ಯಾವಾಗಲೂ ತಕ್ಷಣವೇ ಕಡಿಮೆಯಾಗುವುದಿಲ್ಲ. ಮಾತ್ರೆ ತಿಂದರೆ ಮಾತ್ರ ಕಿಡ್ನಿಯನ್ನು ಹಾನಿ ಮಾಡುತ್ತದೆ. ಬಹಳ ದಿನಗಳ ಕಾಲ ಮಾತ್ರೆ ತಿಂದರೆ ಕಿಡ್ನಿ ಹಾನಿಯಾಗುತ್ತದೆ ಮತ್ತು ದೇಹದ ತೊಂದರೆಗಳನ್ನು ಉಂಟು ಮಾಡುತ್ತದೆ. ನೋವು ಮಾತ್ರೆಗಳಿಲ್ಲದೆ ಬಾಯಿಯಿಂದ ಮಾತ್ರ ತೆಗೆದುಕೊಳ್ಳುವುದರಿಂದ ಅದು ಆ ಸ್ಥಳದಲ್ಲಿ ಮಾತ್ರ ಕೆಲಸ ಮಾಡುತ್ತದೆ. ಆದ್ದರಿಂದ ಅದು ನಮ್ಮ ಪಕ್ಕ ಪರಿಣಾಮಗಳನ್ನು ಉಂಟು ಮಾಡುವುದಿಲ್ಲ. ಆದ್ದರಿಂದ ಎರಡನೇ ವಿಧಾನ ಕಮ ಅಯನ್ ಮೆನ್ ಹಾಕಿ ತಕೊಳ್ಳುವುದರಿಂದ ದಾರಿಯಲ್ಲಿ ಬಂದು ಖಂಡಿತವಾಗಿಯೂ ಕಡಿಮೆ ಮಾಡಬಹುದು. ಇದು ಎರಡನೇ ವಿಧಾನ. ಮೂರನೇ ವಿಧಾನ ಎಂದರೆ ಅವರು ಚೆನ್ನಾಗಿ ನಡೆದುಕೊಳ್ಳುತ್ತಿದ್ದಾರೆ. ಸ್ವಲ್ಪ ನೋವುಂಟು ಅಂದರೆ ನಿಮಗೆ ಈ ಮೂಳೆ ಸ್ನಾಯುಗಳು ಬಂದು ಬಲಪಡಿಸುವುದರಿಂದ ಈ ಮೂಳೆ ಸ್ನಾಯುಗಳು ಬಲವಂತಾದರೆ ಏನಾಗುತ್ತದೆ ಅಂದರೆ ಆ ಮಾಂಸಪೇಶಿಗಳು ಆ ಸಂಧಿಗೆ ಉಂಟಾಗುವ ಭಾರವನ್ನು ತಾಳುತ್ತವೆ. ನಡಿಗೆ ಇರಬೇಕು, ಆಗ ಮಾತ್ರ ಸಂಧಿಗಳು ಉಂಟಾಗುವ ಬಲವನ್ನು ಅದು ತಾಳುತ್ತದೆ. ಆಗ ಆ ಸಂಧಿಗಳನ್ನು ಬಲವಂತಗೊಳ್ಳಲು ಶಕ್ತಿಯ ಅಭ್ಯಾಸಗಳನ್ನು ಮಾಡುವುದು ಮತ್ತು ಮೂಳೆ ನೋವು ಕಡಿಮೆ ಮಾಡುವ ವ್ಯಾಯಾಮಗಳ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೇವೆ. ಅದರಲ್ಲಿ ವಿವರವಾಗಿ 5 ಐಕ್ ಹೇಳಿದ್ದೇವೆ. ಆ 5 ಸರಳ ವಿಧಾನಗಳನ್ನು ಯುವಕರು ಮಾಡಬಹುದು. ವಯಸ್ಸಾದವರು ಅಲೆಕ್ಸಿಸ್ ಮಾಡಲಾಗದು, ಏಕೆಂದರೆ ಅದರಲ್ಲಿ ತಳಕಾಣಿಯಲ್ಲಿ ಬಿದ್ದು ಕಾಲು ಮೇಲೆ ಎತ್ತುವುದು ಮಾಡಬಹುದು, ನಿಂತುಕೊಂಡು ಕಾಲು ಮೇಲೆ ಎತ್ತುವುದು. ಮೊದಲ ಎಕ್ಸ್ ಮಾಡಲು ಈ 3 ಆಕ್ಸಿಸ್ ಮಾಡಬಹುದು. ಹಾಸಿಗೆಯಲ್ಲಿರೋದು ಅಥವಾ ಮೇಲಕ್ಕೆತ್ತುವುದು ಕೆಲವರಿಗೆ ತುಂಬಾ ವಯಸ್ಸಾದರೆ ಸಾಧ್ಯವಾಗದು. ಆದ್ದರಿಂದ ಆ 5 ಇದನ್ನು ಬಂದು ಮಲಗಿಸಿ ಕಾಲು ಮೇಲಕ್ಕೆತ್ತಿ 3. ಇದರಿಂದ ಖಂಡಿತವಾಗಿ ಒಂದು ಪಾಠ ಮಾಡುವುದರಿಂದ ಇದು ಸರಿಯಾಗುವುದಿಲ್ಲ. ಮಾರ್ಗ ಬಂದು ಖಂಡಿತವಾಗಿಯೂ ಕಡಿಮೆಯಾಗುತ್ತದೆ. ನಿಮ್ಮ ಇದರಲ್ಲಿ ಮುಖ್ಯವಾಗಿ ಹೇಳಬೇಕಾದದ್ದು, ಈ ಸುದ್ದಿಗಳಿಂದ ಹೆಚ್ಚಿಸುವ ಮಟ್ಟಿಗೆ ಏನನ್ನಾದರೂ ಬಂದು ಮಿತಿ ಮೀರಿದರೆ ಅಮೃತವೂ ವಿಷವಾಗುತ್ತದೆ ಎಂಬಂತೆ ತುಂಬಾ ಹೆಚ್ಚು ಒತ್ತಡ ಕೊಡಬಾರದು. ಮಿತಿಯಾಗಿ ಕಡಿಮೆ ಮಾಡಿ. ಒಂದು ದಿನದ ಸೆಟ್ ಬೆಳಿಗ್ಗೆ, 15 ಸೆಟ್ ಮಧ್ಯಾಹ್ನ. ನೋವು ಕಡಿಮೆಯಾಗಬೇಕು, ಆದ್ದರಿಂದ ನೋವು ಹೆಚ್ಚಾಗಬಾರದು. ಅದು ನಿಮ್ಮ ವ್ಯಾಯಾಮಗಳು ಇರಬೇಕು. ಇದು ಮೂರನೇ ವಿಧಾನ. ನಾಲ್ಕನೇ ವಿಧಾನ, ಇದು ಎಲ್ಲವೂ ನಮ್ಮ ಅಜ್ಜಿ ವೈದ್ಯಕೀಯ ಆಗಿದೆ. ಮನೆ ವೈದ್ಯಕೀಯ ಆಗಿರುವುದರಿಂದ ಮನೆಯಲ್ಲೇ ಮಾಡಬಹುದು. ಇದರಲ್ಲಿ ಕೂಡ ಸರಿಯಾಗಿಲ್ಲ, ಸ್ವಲ್ಪ ಕೆಲಸ ಇದೆ, ಆದರೆ ಬದಲಾಯಿಸು ರೋಕೋ ಈ ಮಾರ್ಗ ಇಲ್ಲ ಅಂದರೆ ಡಾಕ್ಟರ್ ಎಲುಬು ಮುರಿವು ಡಾಕ್ಟರ್ ಅವರ ಶಿಫಾರಸ್ಸಿನೊಂದಿಗೆ ಹಾಸ್ಪಿಟಲ್ಗೆ ಹೋಗಿ ಅದು ನೋವನ್ನು ಕಡಿಮೆ ಮಾಡುತ್ತದೆ. ಲೇಸರ್ ಚಿಕಿತ್ಸೆ ಉತ್ತಮ ಚಿಕಿತ್ಸೆ ಕೊಡುವುದು, ಮಸಾಜ್ ಕೊಡುವುದು, ಇಂತಹ ವಿಧಾನಗಳು. ಇದರಲ್ಲಿ ಯಾವುದೇ ಪಕ್ಕ ಪರಿಣಾಮ ಉಂಟಾಗುವುದಿಲ್ಲ. ಆದ್ದರಿಂದ ಇವುಗಳಂತಹವು ಫಿಸಿಯೋಥೆರಪಿ ವಿಧಾನಗಳನ್ನು ಬಳಸಿದರೆ ನೋವು ಖಚಿತವಾಗಿ ಕಡಿಮೆಯಾಗುತ್ತದೆ. ಸಂಧಿ ತೇಯ್ಮಾನಕ್ಕೆ ಮಿತವಾದ ನೋವು ಇರುವವರಿಗೆ ಮಾತ್ರೆಗಳನ್ನು ಇಲ್ಲದೆ, ಸೂಜಿಗಳನ್ನು ಇಲ್ಲದೆ, ಶಸ್ತ್ರಚಿಕಿತ್ಸೆಯನ್ನು ಇಲ್ಲದೆ ಈ ಸರಳ ಪಕ್ಕ ಪರಿಣಾಮವಿಲ್ಲದ ವಿಧಾನಗಳನ್ನು ಅನುಸರಿಸಿದರೆ ಒಂದು ಸಮಾಧಾನಕರ ಫಲಿತಾಂಶವನ್ನು ಪಡೆಯಬಹುದು. ಸುರುತ್ತಿನಲ್ಲಿ ಥೆರಪಿ ನೀಡುವುದು, ಐಸ್ ನೀಡುವುದು, ಇದು ಒಂದು ವಿಧಾನ. ಎರಡನೇ ವಿಧಾನ ಹಾಕುವುದು. ಮೂರನೇ ವಿಧಾನ ಇರುವ ಸ್ನಾಯುಗಳನ್ನು ಮಾಡುವುದು. ಇದು ಎಲ್ಲವೂ ಸರಿಯಾಗಿಲ್ಲ ಅಂದರೆ ನಾಲ್ಕನೇ ವಿಧಾನವಾದ ಎಲುಬು ಮುರಿವು ಡಾಕ್ಟರ್ ಅವರ ಶಿಫಾರಸ್ಸಿನಂತೆ ಮೆಜುಕು ಒತ್ತಡ, ಐಸ್ ಥೆರಪಿ, ಅಲ್ಟ್ರಾಸೌಂಡ್, ಲೇಸರ್ ಇಂತಹ ನೈಸರ್ಗಿಕ ಚಿಕಿತ್ಸೆ ವಿಧಾನಗಳನ್ನು ಬಳಸಿದರೆ ಈ ವಿಧಾನವು ಯಾವುದೇ ಪಕ್ಕ ಪರಿಣಾಮವಿಲ್ಲದೆ ಸರಳವಾದ ಚಿಕಿತ್ಸೆ ನೀಡುತ್ತದೆ. ವಿಧಾನಗಳನ್ನು ಮೀರಿಸಿ ನಿಮ್ಮ ಜೀವನದ ಗುಣಮಟ್ಟವನ್ನು ಸಂಪೂರ್ಣವಾಗಿ ಕೀಲು ಸಂಧಿ ತೇಯ್ಮಾನವನ್ನು ಹೆಚ್ಚಿಸದೆ ಆ ತೊಂದರೆಯಿಂದ ನೀವು ಉತ್ತಮವಾಗಿ ಜೀವನವನ್ನು ಮುಂದುವರಿಸಬಹುದು. ಇದು ಏನು ಡಾಕ್ಟರ್ ಅಪ್ಟು ಅಂತ ಹೇಳೋ ಡಾಕ್ಟರ್ ಮಾತ್ರ, ನಾವು ಅಲ್ಲ. ಕೆಲವೊಮ್ಮೆ ನೋವು ಕಡಿಮೆಯಾಗಿರುವಾಗ ಕೇಳಲು, ನಡೆಯಲು ಸಾಧ್ಯವಿಲ್ಲ, ಸಂಪೂರ್ಣವಾಗಿ 18 ಕೂಡ ಇಡಲು ಸಾಧ್ಯವಾಗುತ್ತಿಲ್ಲ, ತುಂಬಾ ಕಷ್ಟವಾಗಿದೆ ಅಂತ ಹೇಳುವುದು. ನಮಗೆ ಇಂಜೆಕ್ಷನ್ ವಿಧಾನಗಳು ಅಥವಾ ಶಸ್ತ್ರಚಿಕಿತ್ಸಾ ವಿಧಾನಗಳೇ ಹೊರತು ಚಕ್ರ ತುಂಬಾ ಕಡಿಮೆಯಾಗಿದೆ ಅಪ್ಪ ಮಾರ್ಗವಿರುವಾಗ ಅದಕ್ಕೆ ಚಿಕಿತ್ಸೆ ತುಂಬಾ ಸರಳವಾದ ಚಿಕಿತ್ಸೆ ಮಾತ್ರ. ಈ 4 ಸರಳ ರೀಟ್ ಮಾತ್ರ ನೀವು ಫಾಲೋ ಮಾಡಿ ಯಾವುದೇ ಪಕ್ಕ ಪರಿಣಾಮವಿಲ್ಲದೆ ಚೆನ್ನಾಗಿರಬಹುದು. ಧನ್ಯವಾದಗಳು, ನಮಸ್ಕಾರ.